ಶ್ರೀರಾಮ ಸಮರ್ಥ. ಮೇ ಐದು. ಅಭಿಮಾನ ಬಿಟ್ಟು ಕರ್ತವ್ಯ ಕರ್ಮ ಮಾಡಬೇಕು. ನನಗೆ ತಿಳಿಯುವುದಿಲ್ಲವೆಂದು ಅನಿಸುವುದು ಪರಮಾರ್ಥದ ಮೊದಲನೇ ಮೆಟ್ಟಿಲು ಆಗಿರುತ್ತದೆ. ನಾವು ಅಭಿಮಾನದಿಂದ ನನಗೆ ಎಲ್ಲವೂ ತಿಳಿಯುತ್ತದೆ ಎಂಬ ಭಾವನೆಯಿಂದ ಜಗತ್ತಿನಲ್ಲಿ ವ್ಯವಹರಿಸುತ್ತೇವೆ. ನಿಜವಾಗಿಯೂ ಪರಮಾರ್ಥಕ್ಕೆ ಅಭಿಮಾನದಂಥ ದೊಡ್ಡ ಶತ್ರು ಬೇರೆ ಇಲ್ಲ. ಅಭಿಮಾನವು ಬೆಳೆಯನ್ನು ನಾಶ ಮಾಡುವ ಕಳೆಯೆಂದು ವರ್ಣಿಸಿದರೂ ಕಡಿಮೆ. ಏಕೆಂದರೆ ಕಸವು ಬೆಳೆಯಿತೆಂದರೆ ಅದನ್ನು ಕಿತ್ತು ಹಾಕಲು ಬರುತ್ತದೆ. ಆದರೆ ಅಭಿಮಾನದ ವಿಷಯವು ಹೀಗಿರುವುದಿಲ್ಲ. ಅದು ಕಣ್ಣಿಗೆ ಕಾಣದ್ದರಿಂದ ಯಾವಾಗ ಹಾಗೂ ಹೇಗೆ ತನ್ನ ಹೆಡೆ ಎತ್ತುತ್ತದೆ ಎಂಬುದು ತಿಳಿಯುವುದಿಲ್ಲ. ಚಿತ್ತಶುದ್ಧಿಯ ಮಾರ್ಗದಲ್ಲಿ ಅಭಿಮಾನವೇ ಒಂದು ದೊಡ್ಡ ಬಂಡೆಗಲ್ಲಿನಂತಿರುತ್ತದೆ. ನಾವು ನಮ್ಮ ಕರ್ತೃತ್ವದಿಂದ ಅದರ ಹಿಡಿತದಿಂದ ತಪ್ಪಿಸಿಕೊಳ್ಳುತ್ತೇವೆಂದು ಹೇಳುವುದು ಹುಚ್ಚುತನವಾಗಿರುತ್ತದೆ. ಅದರ ಹಿಡಿತದಿಂದ ಬಿಡುಗಡೆ ಹೊಂದುವ ಒಂದೇ ಒಂದು ಮಾರ್ಗವೆಂದರೆ ಸದ್ಗುರುಗಳಿಗೆ ಅನನ್ಯ ಭಾವದಿಂದ ಶರಣು ಹೋಗಿ ಅಭಿಮಾನದ ಹಿಡಿತದಿಂದ ಬಿಡಿಸುವಂತೆ ಯಾವಾಗಲೂ ಅವರನ್ನು ಪ್ರಾರ್ಥಿಸುವುದಾಗಿರುತ್ತದೆ. ಚಿತ್ತಶುದ್ಧಿಯಾಯಿತೆಂದರೆ ಹೊಲವನ್ನು ಹದ ಮಾಡುವುದು ಪೂರ್ಣವಾಯಿತೆಂದು ಹೇಳಲು ಅಡ್ಡಿಯಿಲ್ಲ. ಮುಂದಿನ ಪ್ರಶ್ನೆ ಎಂದರೆ ಉತ್ತಮ ಬೀಜಗಳ ಅವಶ್ಯಕತೆ ಇರುತ್ತದೆ. ಉತ್ತಮ ಬೀಜವು ಹೇಗಿರುತ್ತದೆ ಎಂದು ಒಂದು ವೇಳೆ ನಮಗೆ ತಿಳಿಯಲಿಕ್ಕಿಲ್ಲ. ಆದರೆ ಉತ್ತಮ ಫಲ ಯಾವುದೆಂಬುದು ಮಾತ್ರ ನಮಗೆ ಸಹಜವಾಗಿ ತಿಳಿಯುತ್ತದೆ. ನಾವು ಉತ್ತಮ ಮಧುರ ಫಲಗಳ ಬೀಜವನ್ನೇ ಬಿತ್ತಿರುತ್ತೇವೆಂದು ತಿಳಿಯೋಣ. ಆದರೆ ಕೆಲವು ದಿನಗಳು ಕಳೆದ ಮೇಲೆ ಕಾಲಮರ್ಯಾದೆಗನುಸಾರ ಆ ಗಿಡವು ನಷ್ಟವಾಗಿ ಅದರಿಂದ ಫಲ ದೊರೆಯುವುದು ನಿಲ್ಲುತ್ತದೆ ಹಾಗೂ ಅದರಿಂದ ಮನಸ್ಸಿಗೆ ದುಃಖವಾಗುತ್ತದೆ ಎಂಬ ಅನುಭವ ಬರುತ್ತದೆ. ಈ ಉದಾಹರಣೆಯಿಂದ ತಿಳಿಯುವುದೇನೆಂದರೆ, ಇಂದು ಮಧುರವೆನಿಸುವ ಫಲಗಳೇ ಮುಂದೆ ದುಃಖಕ್ಕೆ ಕಾರಣವಾಗಬಹುದು. ಆದ್ದರಿಂದ ಬೀಜ ಆರಿಸುವಾಗ ಯಾವ ಗಿಡಗಳು ಚಿರಂತನವಾಗಿ ಉಳಿಯುತ್ತವೆಯೋ ಹಾಗೂ ಅವುಗಳ ಫಲಗಳು ಅಕ್ಷಯ ಸುಖ ನೀಡಬಲ್ಲವೋ ಅಂಥ ಗಿಡಗಳ ಬೀಜಗಳನ್ನೇ ಆಯ್ದುಕೊಳ್ಳುವ ದಕ್ಷತೆ ವಹಿಸಬೇಕು. ಈ ಜಗತ್ತಿನಲ್ಲಿ ನಿರ್ಮಾಣವಾದ ಯಾವ ವಸ್ತು ಅಕ್ಷಯವಾಗಿರಲು ಶಕ್ಯ?
ಯಾವುದೂ ಇಲ್ಲವೆಂಬುದೇ ಇದಕ್ಕೆ ಉತ್ತರ. ಆದ್ದರಿಂದ ವಿನಾಶ ಫಲದ ಆಶೆಯಿಂದ ಮಾಡಿದ ಯಾವುದೇ ಕಾರ್ಯವು ಸುಖದ ಕಡೆಗೆ ತೆಗೆದುಕೊಂಡು ಹೋಗಲಾರದೆಂದು ಹೇಳಬೇಕಾಗುತ್ತದೆ. ಆದ್ದರಿಂದ ಭಗವಂತನ ಹೊರತು ಬೇರೆ ಯಾವುದೇ ಫಲದ ಆಶೆಯನ್ನಿಡದೆ ಕರ್ತವ್ಯ ಕರ್ಮ ಮಾಡುತ್ತಿರುವುದೇ ಸುಖದ ಮಾರ್ಗವಾಗಿರುತ್ತದೆ ಹಾಗೂ ಇದೇ ಉತ್ತಮ ಬೀಜ ಬಿತ್ತುವಿಕೆಯಾಗಿರುತ್ತದೆ. ಭಗವಂತನನ್ನು ಮನಃಪೂರ್ವಕ, ಹೇ ದೇವ, ನಿನ್ನ ಭಕ್ತಿಯು ನಿನ್ನ ಹೊರತು ಬೇರೆ ಯಾವುದೇ ಫಲದ ಆಶೆಯಿಂದ ಆಗದಿರುವಂತೆ ಅನುಗ್ರಹಿಸು ಎಂದು ಪ್ರಾರ್ಥಿಸಬೇಕು. ಈ ದೃಷ್ಟಿಯಿಂದ ನಾವು ಕೂಡ ಪ್ರಯತ್ನ ಮಾಡುವುದು ಅವಶ್ಯವಿರುತ್ತದೆ. ಬೆರಕೆಯಾದ ಉತ್ತಮ ಹಾಗೂ ಹುಳುಕು ಬೀಜಗಳನ್ನು ಮರದಲ್ಲಿ ಹಾಕಿ ಹುಳುಕು ಬೀಜಗಳನ್ನು ನಾವು ಬೇರ್ಪಡಿಸಿ ಉತ್ತಮ ಬೀಜಗಳನ್ನು ಪಡೆಯುವಂತೆ ಭಗವಂತನ ಭಕ್ತಿ ಮಾಡುತ್ತಾ ಮಾಡುತ್ತಾ ಭಗವತ್ ಪ್ರಾಪ್ತಿಯ ಹೊರತು ಬೇರೆಲ್ಲ ಇಚ್ಛೆಗಳನ್ನು ತೆಗೆದುಹಾಕುವ ಕ್ರಮವನ್ನಿಟ್ಟುಕೊಳ್ಳಬೇಕು. ಅಂದರೆ ಕಾಲಾಂತರದಲ್ಲಿ ಭಗವಂತನಿಗಾಗಿಯೇ ಭಗವತ್ ಪ್ರಾಪ್ತಿ ಎಂಬ ದೃಢಭಾವನೆ ಬೆಳೆಯುತ್ತಾ ಹೋಗುತ್ತದೆ. ಇಂದಿನ ಮುಖ್ಯ ವಿಚಾರ, ನಿಜವಾದ ಸುಖವು ಶಾಶ್ವತ ಉಳಿಯುವಂತಹದಾಗಿರಬೇಕು. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.